ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಮಾನ್ಯ ಎಂಬತ್ತೈದನೇ ಕಾಲುವೆ ಕೆಳಭಾಗದ ರೈತರಿಗೆ ನೀರು ಬಾರದ ಕಾರಣ ನೀರಾವರಿ ಇಲಾಖೆ ಕಚೇರಿಗೆ ರೈತರು ಮುತ್ತಿಗೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಭಾಗದ ರೈತರು ಕಾಲುವೆ ನೀರಿನ ಮೂಲಕವೇ ಅವಲಂಬಿತರಾಗಿದ್ದಾರೆ. ಆದರೆ ಮೇಲಿನ ಭಾಗದ ರೈತರು ಅಕ್ರಮವಾಗಿ ನೀರು ಪಡೆಯುತ್ತಿದ್ದರಿಂದ ಮಾನ್ವಿಗೆ ನೀರು ಮುಟ್ಟದಾಗಿದೆ ಎಂದು ರೈತರು ಕಿಡಿಕಾರಿದರು.
ಬೇಕು ಬೇಕೇ ಬೇಕು ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ಕಡೆಗಣಿಸುವಂತ ಅಧಿಕಾರಿಗಳಿಗೆ, ರೈತರ ಕಡೆಗಣಿಸುವಂತ ಅಧಿಕಾರಿಗಳಿಗೆ, ನೀರಾವರಿ ಇಲಾಖೆಗೆ, ನೀರಾವರಿ ಇಲಾಖೆಗೆ.
ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಗಾಗಿ ಹೋರಾಟ?
ನೀರು ಬರೋವರೆಗಾಗಿ ಹೋರಾಟ.
ರಕ್ತವಾದರೆ ತಿಂದು ಹೋರಾಟವನ್ನು ಗೆಲ್ಲಬೇಕು.
ನೀರಿನ ನಮ್ಗೆ ಎಂಬತ್ತೈದು ಕೆನಲ್ದು ನೀರು ಕರೆಕ್ಟ್ ಕೊಡವಲ್ರು.
ಅದೇ ಎ ಡಬ್ಲ್ಯೂಗೆ ಅವಾಗ ಮಾತಾಡಿದ್ವಿ ಅಲ್ರಿ. ಎ ಡಬ್ಲ್ಯೂ ಹೋಗಿ ಎಲ್ಲಿ ಹೋಗ್ಯಾರ? ಹೋಗ್ಯಾರ ಸೈಟ್ಗೆ ಹೋಗ್ಯಾರ?
ಎ ಡಬ್ಲ್ಯೂ ಇಲ್ಲಿ ಬರಲ್ಲ ಜಾಸ್ತಿ, ಬಸ್ ಸ್ಟ್ಯಾಂಡ್ ಇರ್ತಾರೆ.
ಹ್ಮ್.
ಅಲ್ಲಿ ಚಾರ್ಜ್ ಇದಾರ, ಇಲ್ಲಿ ಇನ್ನು ಹಾಕ್ಯಾರ.
ಇಲ್ಲಿ ವಾರದಾಗ ಇಲ್ಲಿ ಎಷ್ಟು ದಿವಸ ಮಾಡ್ತಾರೆ?
ಹದಿನೈದು ದಿವಸ ಒಂದ್ಸಲ, ಒಂದೆರಡು ಸಲ ಬರ್ತಾರೆ.
ಹಾಂ.
ಅವ್ರು ಏನಂತಾರಂತ ಮೂರು ಮೂರು ಸಲ ಹಾಕ್ಯಾರ, ಏನ್ ಮಾಡಿ ಮೂರು ಮೂರು ಸಲ ನೋಡ್ಕೋಬೇಕಲ್ಲ ನಾವು.
ಒಲ್ಲೆ ಅಂತ ಹೇಳಿ ಬರ್ಕೊಟ್ಟು ಬಿಡ್ಬೇಕಲ್ಲ.
ಕೊಟ್ಟಾರ.
ನಾವು ಈಗ ಹಾ?
ಕೊಟ್ಟಾರ.
ಹಾ.
ನಮ್ಮ ಕಡೆಯಿಂದ ಆಗಿಲ್ಲ, ಆ ಕಡೆಯಿಂದ ಎಂಬತ್ತು ಕಿಲೋಮೀಟರ್, ಈ ಕಡೆಯಿಂದ ಎಂಬತ್ತು ತಿರುಗಾಡಕ್ಕೆ ಅಂತ ಬೇರೆ ಯಾರು ಕೊಡ್ರಿ ಅಂತ ಅವ್ರು ಲೆಟರ್ ಮುಖಾಂತರ ಕೊಟ್ಟಾರ.
ಹಾ.
ಆದ್ರೆ ಇಲ್ಲಿ ಯಾರು ಗಮನಕ್ಕೆ ತಗೊಂಡು?
ಹಾ. ಮತ್ತೆ ಈಗ ಯಾರು ನಾವು ಸಂಬಂಧಪಟ್ಟವ್ರನ್ನ ಯಾರು?
ಇವರು
ಹಾ.
ಅವರು ಅವರು
ಮತ್ತೆ ಈಗ ಅವ್ರು ಈಗ ಸೆಕ್ಷನ್
ಹೊಸ
ಯಾರಿದಾರ? ಏಯ್ಟಿ ಫೈವ್ ಏಯ್ಟಿ ಫೈವ್ ಯಾರಿದಾರ?
ಹಾ.
ಫೋನ್ ಹಚ್ಕೊಡ್ಬೇಕು.
ಈಗ ಮಾಡಿ ಈಗ ಮಾಡಿದ್ರಲ್ಲ ಅವ್ರೇ, ಅವ್ರು ಹೋಗಿವಿ ಅಂತಾರ. ಅವ್ರು ಏನ್ ಮಾಡ್ತಾರ? ಅವ್ರು ಎ ಡಬ್ಲ್ಯೂ ಮುಖ್ಯ, ಅವ್ರು ಏನ್ ಮಾಡ್ತಾರ ಅವ್ರು?
ಎ ಡಬ್ಲ್ಯೂ ಅವ್ರಿಗೆ ಇದು ಹೇಳಿದ್ರು ಸರ್, ಮಾಡ್ರಿ ಅಂತ ಹೇಳಿ.
ಅದು ಸೋಮವಾರ ನೀರು ರಾತ್ರಿ ಬಂದವ, ನಿನ್ನೆ ರಾತ್ರಿ ಅರ್ಧ, ನಿನ್ನೆ ರಾತ್ರಿ ಬಂದಾಗ್ಯಾವ ನೀರು. ನೀರೇ ಇಲ್ಲ ಸರ್.
ನಿನ್ನೆ
ಅಂದ್ರೆ ಎಂಬತ್ತೈದು ನಮ್ಮ ಇಲ್ಲಿ ಕೆನಲ್ ನೀರು ಐದವಿಲ್ರಿ. ಆರು ನಂಬರ್, ಏಳು ನಂಬರ್, ಕೆಳಗೆ ಇದ್ದವ್ರಿಗೆ ಎಂಟು ನಂಬರ್, ಒಂಬತ್ತು ನಂಬರ್ ಮಾವಿ ಅಂತ ಹೆಸರಾದ ನೀರಾವರಿ ಇಲ್ಲ. ಇವಾಗ ನಾವು ಹೊಲ ಗೊಬ್ಬರ ಹಾಕಿ ಹಚ್ಕೊಂಡಿವಿ. ಇವಾಗ ಹೆಂಗ ನಮ್ಮ ಪರಿಸ್ಥಿತಿ?
ಅಲ್ಲ ರೀ, ಈಗ ಎ ಡಬ್ಲ್ಯೂ ರೊಟೇಷನ್ ಇದ್ದಾಗ ನಾವು ಮೂರ್ ದಿವಸ ಬಂದು ಹೋಗ್ಬೇಕಲ್ಲ.
ಅಲ್ಲ, ಮೂರ ಐದು ದಿನ ಕೊಡೋದು
ಹಾ, ಮೂರ್ ದಿವಸ ರೊಟೇಷನ್ ಬಂದು ಹೋಗ್ಬೇಕಲ್ಲ, ರೊಟೇಷನ್
ಸೋಮವಾರ ಚೆನ್ನಾಗಿ ಬಂದ ನೀರು.
ಮತ್ತೆ ಅಲ್ಲಿ ಮೇಲೆ ಒತ್ತಡ
ಅದನ್ನೇ ಹೇಳ್ತಾರೆ, ಒಂದು ಬಂದಾಗ ಅದನ್ನೇ ಹೇಳ್ತಾರೆ. ಹೆಂಗೆ ಇದು? ಸಕ್ಕರೆ ಇಲ್ಲ ಕೆನಲ್ ಕೆನಲ್ ಇದಕ್ಕ.
ಸರಿ ತಾತ, ಮತ್ತೆ ಗೇಜ್ ಯಾರು ತರ್ಬೇಕಲ್ಲಿ ಮ್ಯಾಗ?
ಈಗ ನೀವು
ನಾವು ಹೋಗ್ಬೇಕು, ರೈತರು ಹೋಗ್ಬೇಕು.
ನಮ್ಗೆ ಬರೋದು ಒಂದು ವಾರ ರೀ. ಸೋಮವಾರ ಬಂದ್ರೆ ಆಯ್ತು ನಮಗೆ.
ಎಲ್ಲಿ ವಾರ? ಸೋಮವಾರ
ಶುಕ್ರವಾರ ತನಕ ಮಾಡ್ತಾರ.
ಎಷ್ಟು ದಿವಸ
ಇದ್ರಾಗ ಎರಡ್ ದಿನ ಗ್ಯಾಪ್ ಮಾಡ್ತಾರೆ, ಮೇನ್ ಕಮ್ಮಿ ಆದಂತೇಳಿ ಎರಡ್ ದಿನ ಗ್ಯಾಪ್ ಮಾಡ್ತಾರೆ.
ಸೋಮವಾರಲಿಂದ ಎಷ್ಟು ದಿವಸ ಐತ್ರಿ ಇದು?
ಸೋಮ್ ಸೋಮವಾರಲಿಂದ ಹಿಡಿದು ಶನಿವಾರ ತನ ಶನಿವಾರ ತನ ಆದ್ರಿ.
ಸೊ ಆಯ್ತಾರ ತನ ಇದ್ರೆ ಒಂದ್ ಹಾ.
ನಿಮ್ದು ಹತ್ತೈತೆ.
ಸಾಯಂಕಾಲ ಆರು ಗಂಟೆ ನಮ್ಮದಾದ್ರಿ.
ಹಾ.
ಅದ್ರಾಗ ಬರೋದು ಸೋಮವಾರ ರಾತ್ರಿ ಬರ್ತಾವ.
ಹಗಲು ಬರಂಗಿಲ್ಲ.
ಹಗಲು ಬರ ಹಗಲು ಹಗಲು ಕಾಣ್ತದ, ರಾತ್ರಿ ಬಂದ.
ಅದು ಬರೋದಿಲ್ಲ.
ಕೆ ಆರ್ ಎಸ್ ತಾಲೂಕು ಗೌರವ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ತೆಳಭಾಗದ ಜನರಿಗೆ ನೀರಿಲ್ಲ. ಏಯ್ಟಿ ಫೈವ್ಗೆ ನೀರು ಕೊಡ್ತೀರಿ ಅಥವಾ ಕೊಡಲ್ಲ ಅಂತ ಬರೆದು ಕೊಡ್ರಿ. ಇಲ್ಲ ಬರಲ್ಲಪ್ಪ, ಮೇಲೆ ಶಾಸಕರಿಗೆ ಅವರಿಗೆ ನೀರು ಕೊಡ್ತು ಅಂತಾರೆ, ಅಲ್ಲಿಗೆ ನಮ್ಗೆ ಕದೆಟ್ಟು ಮಾಡಿ ನೀರು ಬಿಡ್ಲಾರ್ದಂಗೆ ಮಾಡಿರಿ. ಕೆಳಗಿನ ಭಾಗದ ಜನರಿಗೆ ವಿಷ ಕೂಡ ಪ್ರಶಸ್ತಿ ಬಂದದ್ದು, ಏನು ಮಾತಾಡೋಕ್ಕಿಲ್ಲ. ಬಂದು ಆಫೀಸರ್ ಕೇಳಿದ್ರೆ ಬೇಜವಾಬ್ದಾರಿ ಹೇಳ್ತಾರೆ, ಅವ್ರನ್ನೇ ಕೇಳ್ರಿ ಇವ್ರನ್ನೇ ಕೇಳ್ರಿ ಅಂತ ಹೇಳ್ತಾರೆ. ಯಾರನ್ನ ಕೇಳ್ಬೇಕು ನಾವು? ಆಫೀಸರಿಗೆ ಬಂದರೆ ಒಬ್ಬ ಆಫೀಸರ್ ಆಫೀಸಿನಾಗಿಲ್ಲ. ನಾವೇನು ಹೋರಾಟ ಮಾಡೋಣ? ಇಲ್ಲಿ ಬಂದು ಎಣ್ಣೆ ಕುಡಿ ಅಂದೆ. ಹಾಂ, ಎಲ್ಲ ರೈತರು ಭಾಳ ಜನ ರೈತರು ಬಂದಾರೆ ಇಲ್ಲಿ, ಒಬ್ಬರು ಭಾಗಕ್ಕೆ ನೀರಿಲ್ಲ. ಸೋಮವಾರ ನೀರು ಬರ್ಬೇಕು, ಬೆಳಗ್ಗೆ ಆರು ಗಂಟೆಗೆ ನೀರು ಇರ್ಬೇಕು ಇಲ್ಲಿ. ಸೋಮವಾರ ರಾತ್ರಿ ಆದರೆ ನೀರಿಲ್ಲ ಇಲ್ಲಿ. ಹಾಂ, ಏನು ಹೇಳ್ತಾರೆ ಅದು? ಇವತ್ತು ಮಂಗಳವಾರ ಸಾಯಂಕಾಲಕ್ಕೆ ನೀರು ಬಂದಾಗ್ಬಿಟ್ಟೆ, ರಾತ್ರಿ ಎಲ್ಲ ನೀರು. ನೀವು ಬಂದು ಕೇಳಿದ್ರೆ ಆಫೀಸರ್ ಇಲ್ಲ, ಅವರಿಲ್ಲ, ಅವರು ಮ್ಯಾಕ್ ಹೋಗ್ಯಾರ ಅಂತ ಇದೇ ಉದಾಹರಣೆ ಹೇಳ್ತಾರೆ ಹೊರತು ಇನ್ನೊಂದು ಮಾತಿಲ್ಲ. ಹಾಂ, ಇದು ಕೇಳಿದ್ರೆ ಏನು ಉತ್ತರ ಹೇಳ್ಬೇಕು? ಇಲ್ಲಿ ಬಂದರೆ ಆಫೀಸರ್ ಯಾರಿಲ್ಲ. ನಾವು ಇದು ಹೋರಾಟವನ್ನು ಹಾಕೊಂಡು ಮುಂದೆ ಹೋರಾಟಕ್ಕೆ ಮಾನವಿ ಬಂದು ಕರೆಯನ್ನು ನೀಡಲಾಗಿದೆ. ನಮ್ಮ ಸಂಪೂರ್ಣ ನೀರು ಕೊಟ್ಟರೆ ಮಾತ್ರ, ಇಲ್ಲರಿಗೆ ನಾವು ವಿಷ ಪ್ರವೇಶ ಮಾಡಿ ಆಫೀಸ್ನಲ್ಲಿ ಆತ್ಮಹತ್ಯೆ ಮಾಡ್ತೀವಿ ಅಂದು ವಿನಂತಿ ಮಾಡ್ತೀವಿ.
ಅಲ್ಲ ರೀ, ಇದೆಲ್ಲ ಈ ರೀತಿಯಾಗಿ ಕೆಳಭಾಗದ ರೈತರಿಗೆ ನೀರು ಬರಲ್ಲ ಅಂದ್ರೆ ಇದೆಲ್ಲ ಏನ್ರಿ ಇದು ಸರ್ಕಾರ ಏನು ಐತೆ?
ಇದು ಸರ್ಕಾರ ಐತೋ ಇಲ್ಲವೋ, ಬೇಜವಾಬ್ದಾರಿ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಏನು ಹೇಳಕ್ಕೆ ಯಾರಿಗೆ ಹೇಳ್ಬೇಕ್ರಿ ನಾವು?
ಮತ್ತೆ ಅಧಿಕಾರಿಗಳು ಏನ್ರಿ ಮತ್ತೆ ಏನ್ ಮಾಡ್ತಾರೆ ಕೆಳಭಾಗದ ನೀರು ಕೊಡ್?
ರೈತರು ಏ ರೈತರು ರೈತರ ಕತ್ತೆ ಕಾಯ್ತಾರೆ ಅಧಿಕಾರಿಗಳು. ಆಫೀಸರ್ ಏನು ಮಾಡ್ತಾರೆ? ಎ ಡಬ್ಲ್ಯೂ ಆಫೀಸರ್ ಸತ್ತೋಗ್ಯಾರ ಇಲ್ಲಿ. ನೀರು ಬಿಡ್ಬೇಕಲ್ಲ ನಮ್ಮ ಕಿನಾಲಿಗೆ, ನೀರು ಹಾಕ್ಬಿಡ್ತಲ್ಲ. ಏಯ್ಟಿ ನೈನ್ಟಿಗೆ ನೀರು ಹಾಕ್ಬಿಡ್ತಾರೆ, ಫುಲ್ ಕಾಲುವೆ ನೀರು ಹರಿಸ್ತಾರೆ. ಅಲ್ಲಿ ಅವ್ರಿಗೆ ಬಾಕಿ ನೀರಿಲ್ಲ.
ಕೆಳಭಾಗಕ್ಕೆ ಮಾನ್ವಿ ತಾಲೂಕು ನೀರೇ ಇಲ್ಲ.
ಅಲ್ಲಿ ಒಂದು ದೊಡ್ಡ ದೊಡ್ಡ ಈ ಶ್ರೀಮಂತರು ಇದ್ದಾರೆ, ಈ ಭಾಗದಾಗ ಶ್ರೀಮಂತರಿಲ್ವಾ? ನಾವು ಬಡವ್ರಿಗೆ ನೀರಿಲ್ವಾ? ಬರೆದು ಕೊಡು ಅಂತ ಹೇಳ್ರಿ. ನಿಮ್ಮ ಪಾಣ್ಯಾಗ ಇಲ್ಲ ನೀರಾವರಿ ಅಂತ ಬರೆದು ಕೊಡು, ತೆಗೆಸ್ರಿ. ನೀರಾವರಿ ಅಂತ ಬರಲ್ಲ ಮಾನ್ವಿ ಭಾಗದವ್ರು. ಇದೇ ನಾ ಹೇಳೋದು ಮಾತು ಇಷ್ಟೇ.
ಡಿ ಬಸನಗೌಡ, ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರು ಮತ್ತು ಕರ್ನಾಟಕ ರೈತರ ಹಿತ ರಕ್ಷಣಾ ವೇದಿಕೆ. ತಮಗೆ ಗೊತ್ತಿರುವಂಥ ವಿಚಾರ, ಸೋಮವಾರದಿಂದ ಬರ ಸೋಮವಾರವರೆಗೆ ಏಯ್ಟಿ ಫೈವ್ ಡಿಸ್ಟ್ರಿಬ್ಯೂಟರ್ಗೆ ಸಂಪೂರ್ಣವಾಗಿ ಮಾನವಿಗೆ ನೀರು ಮುಟ್ಟುವಂಥ ವ್ಯವಸ್ಥೆ ಆಗಬೇಕು. ಅಂಥದ್ರಲ್ಲಿ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಮತ್ತು ಇಲ್ಲಿ ಇರ್ತಕ್ಕಂಥ ಜನಪ್ರತಿನಿಧಿಗಳ ಬೇಜವಾಬ್ದಾರಿಯಿಂದ ತಳಭಾಗಕ್ಕೆ ರೈತರಿಗೆ ಸಂಪೂರ್ಣವಾಗಿ ನೀರು ಕೊಡಲದೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ಮೇಲೆ ಇರ್ತಕ್ಕಂಥ ದೊಡ್ಡ ರೈತರಿಗೆ, ಮೇಲೆ ಇರ್ತಕ್ಕಂಥ ಜನಪ್ರತಿನಿಧಿಗಳಿಗೆ ಸಂಪೂರ್ಣವಾಗಿ ನೀರಿದೆ. ಇಲ್ಲಿ ತಳಗಿರ್ತಕ್ಕಂಥ ಸಣ್ಣ ಪುಟ್ಟ ರೈತರು, ನಾಲ್ಕು ಎಕರೆ, ಐದು ಎಕರೆ, ಮೂರು ಎಕರೆ ಇರುವಂಥ ರೈತರಿಗೆ ಕಡೆಗಣಿಸತಕ್ಕ ಬಂದಂಥ ಅಧಿಕಾರಿಗಳು. ನಾವು ಈ ಆಫೀಸಿಗೆ ಬಂದು ಅಧಿಕಾರಿಗಳನ್ನು ವಿಚಾರ ಮಾಡಿದಾಗ ಯಾವ ದ- ಮೇಲಧಿಕಾರಿಗಳು ಇಲ್ಲಿ ಆಫೀಸಲ್ಲಿ ಇಲ್ಲ. ಇರ್ತಕ್ಕಂಥ ಸಣ್ಣ ಪುಟ್ಟ F D C, S D C ಮತ್ತು ಗ್ಯಾಂಗ್ಮೆನ್ ಇರ್ತಕ್ಕಂಥ ವ್ಯವಸ್ಥೆ ಆಫೀಸ್ನಲ್ಲಿದೆ. ನಾವು ಏನು ಮಾಡೋಕ್ಕಾಗೋದಿಲ್ಲ. ಮೇಲೆ ಇರ್ತಕ್ಕಂಥ ಮೇಲೆ ಗೇಜಿಲ್ಲ, ನೀರಿಲ್ಲ, ಸಂಪೂರ್ಣವಾಗಿ ಕೆನಲ್ ಕಡಿಮೆ ಆಗಿದೆ ನೀರು. ಹಂಗಾಗಿ ನಾವು ಮಾನವರಿಗೆ ನೀರು ಕೊಡೋಕ್ಕಾಗಲ್ಲ ಅಂತೇಳಿ ಉಭಾಷೆ ಉತ್ತರ ಕೊಟ್ಟು ಜಾರಿಕೊಳ್ಳುತ್ತಿದ್ದಾರೆ. ಬೇರೆ ಅಧಿಕಾರಿಗಳನ್ನ ಕೇಳಬೇಕಾದ್ರೆ, ಇಲ್ಲ, ನಾವು ಗ್ಯಾಂಗ್ ಮೇಲೆ ಇದ್ವಿ, ಕೆನಲ್ಗಿದ್ವಿ, ಮೇಲೆ ನೀರಿಲ್ಲ, ನಾವು ಅಲ್ಲಿ ಹೋಗಿ ಕೇಸಿ ನೀರು ಥರ ವ್ಯವಸ್ಥೆ ಮಾಡ್ತವಂಥ ಅಧಿಕಾರಿಗಳು ತಂದಾರ. ಇದೆಲ್ಲ ಸಂಪೂರ್ಣ ಸುಳ್ಳು. ಈ ರೈತರಿಗೆ ಕಡೆಗಣಿಸ್ತಕ್ಕಂಥ ಅಧಿಕಾರಿಗಳು ಈಗ ಇರ್ತಕ್ಕಂಥದ್ದು. ನಮ್ಗೆ ಸಾಯಂಕಾಲ ನಾಲ್ಕು ಗಂಟೆವರೆಗೆ ಸಂಪೂರ್ಣವಾಗಿ ನೀರು ಕೊಡ್ತೀವಿ, ಮಾನವರಿಗೆ ನೀರು ಮುಟ್ಟಂಥ ವ್ಯವಸ್ಥೆ ಮಾಡ್ತವಂತ ಭರವಸೆ ಭರವಸೆ ಕೊಟ್ಟಿದ್ದಾರೆ ಇರ್ತಕ್ಕಂಥ ಅಧಿಕಾರಿಗಳು. ನಾವು ಅವರಿಗೆ ನಾಲ್ಕು ಗಂಟೆವರೆಗೆ ಕಾಲಾವಕಾಶ ಕೊಟ್ಟಿದ್ದೀವಿ. ನಾಲ್ಕು ಗಂಟೆಗೆ ಮಾನವಿಗೆ ನೀರು ಮುಟ್ಟದಿದ್ದರೆ ಮುಂದಿನ ದಿನ- ದಿನಗಳಲ್ಲಿ ಆ, ಆಫೀಸಿಗೆ ಬೀಗ ಜಡಿದು ಉಗ್ರವಾಗಿ ಹೋರಾಟ ಮಾಡ್ಬೇಕಂತ ಆ, ಅನ್ಕೊಂಡಿದ್ದೀವಿ. ನಾವೆಲ್ಲ ರೈತರು ಮತ್ತೆ ನಾಲ್ಕು ಗಂಟೆಗೆ ಸೇರಿ ಈ ಅಧಿಕಾರಿಗಳನ್ನು ವಿಚಾರ ಮಾಡಿ ನೀರು ಬರಲ್ದಿದ್ರೆ ನಾವು ಮುಂದಿನ ಹೋರಾಟ ಆ, ನಿರೀಕ್ಷೆ ಮಾಡಿದ್ದೀವಿ.